ಮತ್ಸ್ಯರೂಪಿಯಾಗಿ ಪರಮಾತ್ಮ ಸತ್ಯವ್ರತ ರಾಜನ ಸಮೀಪದಲ್ಲಿ ಬಂದು ನಿಂತು ಬೃಹತ್ತಾದಂತಹ ರೂಪವನ್ನು ಧರಿಸಿದಾಗ, ಆವಾಗ ನೀನು ಒಂದೊಂದು ರೂಪಗಳನ್ನ ತಾಳಿ ನಮ್ಮ ಎದುರುಗಡೆಯಲ್ಲಿ ಕಾಣಿಸಿಕೊಳ್ತೀ ಅಂತಾದ್ರೆ ಅದಕ್ಕೆ ಯಾವುದೋ ಒಂದು ದೊಡ್ಡದಾದಂತಹ ಪ್ರಯೋಜನ ಇದ್ದೇ ಇರತ್ತೆ. ಯಾವ್ದದು ಪ್ರಯೋಜನ? ಯಾವ ಪ್ರಯೋಜನಕ್ಕೋಸ್ಕರವಾಗಿ ನೀನಿಲ್ಲಿ ಈ ರೂಪದಿಂದ ಅವತಾರ ಮಾಡಿ ಬಂದಿದ್ದಿ, ನನಗದ್ರ ಬಗ್ಗೆ ಹೇಳು ಅಂತ ಸತ್ಯವ್ರತ ರಾಜ ಕೇಳ್ತಾ ಇದ್ದಾನೆ. ನಿನ್ನ ಪಾದ ಸೇವೆಯನ್ನ ಬೇರೆಯವರು ಸಾಮಾನ್ಯರಾದಂತಹ ವ್ಯಕ್ತಿಗಳು ಮಾಡಿದ್ರೇನೆ ಅದು ಪ್ರಯೋಜನವನ್ನು ಕೊಡತ್ತೆ ಅಂತಾದ್ರೆ, ಜ್ಞಾನಿಗಳಾದಂತಹವರು ಸಜ್ಜನರು ಇವರೆಲ್ಲ ಮಾಡಿದ್ರು ಅಂತಂತ ಹೇಳಿದ್ರೆ ಅದಕ್ಕೇನೋ ಒಂದು ಫಲ ಸಿಗಲೇಬೇಕು. ಯಾಕೆ ಅಂತಂದ್ರೆ ನನ್ನಂತಹ ಪಾಮರನು ಯಾವುದೋ ಒಂದು ಸಂದರ್ಭದಲ್ಲಿ ಮತ್ಸ್ಯರೂಪಿಯಾದಂತಹ ನಿನ್ನ ಧ್ಯಾನವನ್ನ ಚಿಂತನೆಯನ್ನ ಮಾಡಿದ್ದೆ ಅನ್ನೋ ಕಾರಣದಿಂದಾಗಿ ಈಗ ನನಗೆ ಆ ಫಲವನ್ನ ಕೊಡ್ತಾ ಇದ್ದೀ ಅಂತಾದ್ರೆ, ನೀನು ಕೂಡ ಪಾಮರರಾದಂತಹ ವ್ಯಕ್ತಿಗಳಲ್ಲಿ ಎಷ್ಟು ದೊಡ್ಡದಾದಂತಹ ಅನುಗ್ರಹವನ್ನ ಮಾಡಿರ್ಲೇಬೇಕು. ದೊಡ್ಡದಾದ
ಮಾಡ್ಲಿಕ್ಕಾರ ಅಂತ ಇಲ್ಲಿ ಬಂದಿದ್ದಿ, ನಿನ್ನ ಈ ಆಗಮನದ ಕಥೆಯನ್ನ ನನಗೆ ತಿಳಿಸು, ಯಾವ್ದಕ್ಕೋಸ್ಕರ ಬಂದಿದ್ದಿ, ನನ್ನಿಂದ ಏನು ಕೆಲಸಗಳಾಗಬೇಕಾಗಿದೆ ಅದನ್ನ ನನಗೆ ಆದೇಶ ಮಾಡು ಅಂತ ಕೇಳ್ತಾ ಇದ್ದಾರೆ. ಅದು ಮನ್ವಂತರ ಪ್ರಳಯ ಕಾಲ. ಒಟ್ಟು 3 ಪ್ರಳಯಗಳು ಶಾಸ್ತ್ರೀಯ ಪರಿಭಾಷೆಯಲ್ಲಿ ಪ್ರಸಿದ್ಧವಾಗಿದೆ. ಯಾವ್ದು 3 ಪ್ರಳಯಗಳು ಅಂತಂದು ಹೇಳಿದ್ರೆ, 3 ಪ್ರಳಯಗಳು ಲೋಕದಲ್ಲಿ ಪ್ರಸಿದ್ಧವಾಗಿದೆ. ಯಾವ್ದು 3 ಪ್ರಳಯಗಳು ಅಂತಂತ ಹೇಳಿದ್ರೆ, ಒಂದು ಮನ್ವಂತರ ಪ್ರಳಯ, ಇನ್ನೊಂದು ದಿನ ಪ್ರಳಯ, ಮತ್ತಿನ್ನೊಂದು ಮಹಾಪ್ರಳಯ ಅಂತ. ಮಹಾಪ್ರಳಯ ಅಂದ್ರೆ ಬ್ರಹ್ಮದೇವರ 100 ವರ್ಷಗಳು ಕಳೆದಾಗ ಆಗುವಂತಹ ಪ್ರಳಯ. ಅದರಲ್ಲಿ ಬ್ರಹ್ಮಾಂಡದಿಂದ ಆರಂಭಿಸಿಕೊಂಡು ಸಕಲ ಜಗತ್ತುಗಳೂ ಕೂಡ ನಾಶವನ್ನು ಹೊಂದಿರುತ್ತೆ. ಆ ಪ್ರಳಯವನ್ನ ಮಹಾಪ್ರಳಯ ಅಂತ ಕರೀತಾರೆ. ಇನ್ನ ದಿನ ಪ್ರಳಯ ಅಂತಂದು ಹೇಳಿದ್ರೆ, ಬ್ರಹ್ಮದೇವರ 100 ವರ್ಷಗಳಲ್ಲಿ ಒಂದು ವರ್ಷವನ್ನು ತೆಗೆದುಕೊಂಡ್ರೆ ಅದರಲ್ಲಿ 365 ದಿವಸಗಳು ಅಂತ ಲೆಕ್ಕ ಹಾಕಿದ್ರೆ, ಒಂದೊಂದು ಹಗಲು ಕಳೆದಾಗ್ಲೂ ಕೂಡ ರಾತ್ರಿಯ ಕಾಲದಲ್ಲಿ ಆಗುವಂತಹ ಪ್ರಳಯಗಳನ್ನ ದೈನಂದಿನ ಪ್ರಳಯ ಅಂತ ಕರೀತಾರೆ, ದಿನ ಪ್ರಳಯ ಅಂತ ಕರೀತಾರೆ. ಇನ್ನೊಂದು ಮನ್ವಂತರ ಪ್ರಳಯ. ಮನ್ವಂತರ ಪ್ರಳಯ ಅಂತಂದ್ರೆ ಬ್ರಹ್ಮದೇವರ ಈ ಹಗಲಿನಲ್ಲಿಯೇನೆ 14 ಜನ ಮನ್ವಂತರಗಳು ಕಳೆದು ಹೋಗ್ಬಿಡತ್ತೆ. ಯಾಕೆಂದ್ರೆ ಬ್ರಹ್ಮದೇವರ ಒಂದು ಹಗಲಿನಲ್ಲಿ 1000 ಚತುರ್ಯುಗಗಳು ಮುಗಿದು ಹೋಗಿ ಬಿಡತ್ತೆ. ಆ 1000 ಚತುರ್ಯುಗಗಳಲ್ಲಿ 14 ಮನುಗಳು ಆ ಕಾಲವನ್ನು ವಿಭಾಗ ಮಾಡ್ಕೊಂಡಿರ್ತಾರೆ. 71 ಮೇಲ್ಗಡೆ ಒಂದಿಷ್ಟು ಭಾಗ ಅಂತ, ಅಷ್ಟು ಭಾಗದ ಕಾಲವನ್ನ ಮನ್ವಂತರಾಧಿಪತಿಗಳಾದಂತ ನಾವು ಸ್ವಯಂಭುವ, ಸ್ವಾರೋಚಿಷ, ಉತ್ತಮ, ತಾಪಸ, ರೈವತ, ಚಾಕ್ಷುಷ ಅಂತ ಯಾವ ಮನುಗಳ ಹೆಸರನ್ನು ಹೇಳಿದ್ದೇವೋ ಆ ಎಲ್ಲ ಮನುಗಳು ಕೂಡ ಅದನ್ನು ವಿಭಾಗ ಮಾಡಿಕೊಂಡು ಇಟ್ಟುಕೊಂಡಿರ್ತಾರೆ. ಈ ರೀತಿಯಾಗಿ 14 ಮನುಗಳು ಯಾವ ಕಾಲವನ್ನ ವಿಭಾಗ ಮಾಡಿಕೊಂಡು ಆಳ್ತಾರೋ, ಒಂದೊಂದು ಮನುವಿನ ಕಾಲವು ಮುಗಿದಾಗಲೂ ಕೂಡ ಇನ್ನೊಂದು ಮನ್ವಂತರ ಪ್ರಾರಂಭವಾಗೋದಕ್ಕಿಂತ ಮುಂಚೆ ಒಂದು ಚಿಕ್ಕದಾದಂತಹ ತಲ್ಲಣ ಲೋಕದಲ್ಲಿ ಸೃಷ್ಟಿಯಾಗತ್ತೆ, ಪ್ರಳಯ ಸೃಷ್ಟಿಯಾಗತ್ತೆ. ಅದನ್ನ ಮನ್ವಂತರ ಪ್ರಳಯ ಅಂತ ಕರೀತಾರೆ. ಈಗ ದೈನಂದಿನ ಪ್ರಳಯವೂ ಅಲ್ಲ, ಮಹಾಪ್ರಳಯವೂ ಅಲ್ಲ. ದೈನಂದಿನ ಪ್ರಳಯ ಅಂದ್ರೆ ಬ್ರಹ್ಮದೇವರ ಒಂದು ಹಗಲು ಪೂರ್ತಿ ಕಳೆದಾಗ ರಾತ್ರಿಯ ಪ್ರಾರಂಭದ ಸಂದರ್ಭದಲ್ಲಿ ಯಾವ ಪ್ರಳಯವಾಗಿತ್ತೋ ಆ ಪ್ರಳಯವನ್ನ ದೈನಂದಿನ ಪ್ರಳಯ ಅಂತ ಕರೀತಾರೆ. ಆ ದೈನಂದಿನ ಪ್ರಳಯವಾದಂತಹ ಸಂದರ್ಭದಲ್ಲಿಯೇ ಪರಮಾತ್ಮನು ಮತ್ಸ್ಯಾಕೃತಿಯನ್ನು ಧರಿಸಿ ಹಯಗ್ರೀವಾಸುರನಿಂದಾಗಿ ಅಪಹೃತರಾದಂತಹ ವೇದಾಭಿಮಾನಿ ದೇವತೆಗಳನ್ನ ವಾಪಸ್ಸು ಬಿಡಿಸಿದಂತಹ ಕಥೆ ಹಿಂದೆ ಬಂದಿದೆ. ಈಗಾಗಲೇ ಬ್ರಹ್ಮದೇವರ ಹಗಲಿನ ಕಾಲ ಶುರುವಾಗಿದೆ. ಈ ಹಗಲಿನ ಕಾಲದಲ್ಲಿ ಒಟ್ಟು 14 ತುಂಡುಗಳನ್ನ ಮಾಡಿ ಆ 14 ಮನುಗಳು ಈ ಬ್ರಹ್ಮದೇವರ ಈ ದಿವಸಗಳನ್ನ ಹಂಚಿಕೊಳ್ಳುತ್ತಾರೆ. ಅಷ್ಟಷ್ಟು ದಿವಸಗಳಲ್ಲಿ ಭೂಲೋಕವನ್ನ ಸ್ವರ್ಗಲೋಕವನ್ನ 14 ಜನ ಇಂದ್ರರ ಆಳ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಈ ಮನ್ವಂತರಾಧಿಪತಿಗಳ ಕಾಲ ಮುಗಿದಾಗ ಯಾವುದು ಪ್ರಳಯ ಕಾಲ ಅಂತಿದೆಯೋ ಅದನ್ನ ಮನ್ವಂತರ ಪ್ರಳಯ ಅಂತ ಕರೀತಾರೆ. ಅನ್ನುವಂತಹ ಮನ್ವಂತರ ಪ್ರಳಯ ಈಗ ಸಮೀಪ ಬರ್ತಾ ಇದೆ. ಆ ಸಂದರ್ಭದಲ್ಲಿ ಸಮುದ್ರದಲ್ಲಿ ವಿಹಾರ ಮಾಡಬೇಕು ಅಂತ ಪರಮಾತ್ಮನಿಗೆ ಇಚ್ಛೆ ಇದೆ. ಅಂತಂದ್ರೆ ಇಡೀ ಲೋಕಗಳು ನೀರಿನಲ್ಲಿ ಮುಚ್ಚಿ ಹೋಗಿ ಬಿಡತ್ತೆ. ಒಂದ್ ದೊಡ್ಡ ಸುನಾಮಿ ಬಂತು ಅಂತ ಅಂದುಕೊಳ್ಳಿ, ಆ ತರದ ದೊಡ್ಡದಾದ ಸುನಾಮಿ ಬಂದು ಯಾವ್ದೋ ಒಂದು ತೀರ ಪ್ರದೇಶಗಳಷ್ಟೇ ಅಲ್ಲ, ಕಡಲ ತೀರ ಪ್ರದೇಶಗಳಷ್ಟೇ ಅಲ್ಲದೇನೆ ಇಡೀ ಭೂಲೋಕ ಅದರಿಂದ ಮುಚ್ಚಿ ಹೋಗುವಂತಹ ಸಂದರ್ಭ ಬಂದಿದೆ. ಅಂತಹ ಸಂದರ್ಭದಲ್ಲಿ ಜಗದೀಶ್ವರನಾದಂತಹ ಮತ್ಸ್ಯಾವತಾರವನ್ನು ತಾಳಿದಂತಹ ನಾರಾಯಣ ಯೋಗ್ಯರಾದಂತಹ ಜನರಿಗೆ ಜ್ಞಾನದ ಉಳಿವೂ ಆಗ್ಬೇಕು, ಮುಂದಿನ ಮನ್ವಂತರಕ್ಕೆ ಅದು ಟ್ರಾನ್ಸ್ಫರ್ ಆಗ್ಬೇಕು. ಅದೇ ರೀತಿಯಾಗಿ ಬದುಕಲಿಕ್ಕೆ ಬೇಕಾದಂತಹ ಧನಧಾನ್ಯಾದಿಗಳ ಇವುಗಳು ಕೂಡ ಮುಂದುವರಿಬೇಕದು. ಹಾಗಾಗಿ ಎರಡರ ಮುಂದುವರಿವಿಕೆಗೋಸ್ಕರವಾಗಿ ಒಂದಿಷ್ಟು ಸೂಚನೆಗಳನ್ನ ಈ ಸತ್ಯವ್ರತ ರಾಜನೇ ಕೊಡ್ತಾ ಇದ್ದಾನೆ. ಯಾಕೆ ಅಂತಂದ್ರೆ ಇವನೇ ಮುಂದಿನ ಮನ್ವಂತರಕ್ಕೆ ಅಧಿಪತಿಯಾಗೋನು. ಯಾರಾದ್ರೂ ಮುಂದೆ ಪ್ರಧಾನಮಂತ್ರಿಗಳಾಗ್ತಾರೆ ಅಂತಂದ್ ಹೇಳಿದ್ರೆ ಈಗಿನ ಪ್ರಧಾನಮಂತ್ರಿ ಯಾರಿರ್ತಾನೋ ಅವನ ಪಕ್ಷದವನೇ ಆಗಿದ್ದ ಅಂತಂದ್ರೆ ತನ್ನ ಅಧಿಕಾರದ ಕೊನೆಯ ಸಂದರ್ಭದಲ್ಲಿ ಮುಂದೆ ಏನೇನ್ ಮಾಡ್ಬೇಕು ಅಂತ ಇನ್ಸ್ಟ್ರಕ್ಷನ್ ಗಳನ್ನೆಲ್ಲ ಕೊಡ್ತಾರಲ್ಲ, ಸೂಚನೆಗಳನ್ನ ಸಲಹೆಗಳನ್ನ ಕೊಡ್ತಾರಲ್ಲ, ಆ ರೀತಿಯಾಗಿ ಇಲ್ಲಿ ಈ ಮನ್ವಂತರದ ಅಧಿಪತಿಯಾದಂತಹ ಯಾವ ಚಾಕ್ಷುಷ ಮನ್ವಂತರದ ಕೊನೆಯಲ್ಲಿ ಮುಂದೆ ಈ ವೈವಸ್ವತ ಮನ್ವಂತರಕ್ಕೆ ಅಧಿಪತಿಯಾಗುವಂತಹ ಸತ್ಯವ್ರತ ರಾಜನಿಗೆ, ನೋಡು ಈಗ ಮನ್ವಂತರ ಪ್ರಳಯ ಸಮೀಪಿಸಿದೆ, ಮುಂದೆ ನಿನ್ನ ಮನ್ವಂತರ ಪ್ರಾರಂಭವಾಗುವ ಸಂದರ್ಭದಲ್ಲಿ ಈ ಭೂಲೋಕದಲ್ಲಿ ಹುಟ್ಟುವಂತಹ ಜೀವಿಗಳಿಗೆ ಜ್ಞಾನದ ಪರಂಪರೆ ಮುಂದುವರೆದುಕೊಂಡು ಹೋಗಬೇಕು, ಅನ್ನ ಪಾನಾದಿಗಳಿಗೆ ಕೊರತೆ ಉಂಟಾಗಬಾರದು, ಅದಕ್ಕೋಸ್ಕರ ಧಾನ್ಯಗಳನ್ನ, ಜ್ಞಾನವನ್ನು ತುಂಬಿರುವಂತಹ ಋಷಿಗಳನ್ನ ಸಜ್ಜು ಮಾಡಿಕೊಂಡು ಇಟ್ಟುಕೊಂಡಿರೋ ಅಂತ ಮತ್ಸ್ಯ ರೂಪಿಯಾದಂತಹ ಪರಮಾತ್ಮ ಆದೇಶವನ್ನು ಕೊಡ್ತಾ ಹೋಗ್ತಾನೆ. ಅದರ ಕಥೆಯನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನೊಂದನ್ನು ಗಮನಿಸ್ಬೇಕು, ಮಹಾಪ್ರಳಯದಲ್ಲಿ ಇಡೀ ಬ್ರಹ್ಮಾಂಡ ಸಹಿತವಾದ 24 ತತ್ವಗಳು ನಾಶವಾಗಿ ಹೋಗತ್ತೆ. ಅದನ್ನ ಮಹಾಪ್ರಳಯ ಅಂತ ಕರೀತಾರೆ. ಬ್ರಹ್ಮದೇವರ 100 ವರ್ಷಗಳ ಕಾಲ ಆಯುಷ್ಯ ಪೂರ್ಣವಾದಾಗ. ಇನ್ನ ಬ್ರಹ್ಮದೇವರ ದಿನಪ್ರಳಯದಲ್ಲಿ, ಅಂದ್ರೆ ಬ್ರಹ್ಮದೇವರ ಒಂದು ಹಗಲು ಕಳೆದು ರಾತ್ರಿಯ ಸಂದರ್ಭ ಪ್ರಾರಂಭವಾಗುವ ಕಾಲದಲ್ಲಿ 3 ಲೋಕಗಳು ನಾಶವಾಗತ್ತೆ. ಭೂಲೋಕ, ಭುವರ್ಲೋಕ ಮತ್ತು ಸ್ವರ್ಗಲೋಕಗಳು. ಈ 3 ಲೋಕಗಳು ನಾಶವಾಗತ್ತೆ. ಆ ಸ್ವರ್ಗಲೋಕದಲ್ಲಿರುವಂತಹ ದೇವತೆಗಳೆಲ್ಲ ಜನೋಲೋಕ, ತಪೋಲೋಕ, ಸತ್ಯಲೋಕಗಳಿಗೆ, ತಪೋಲೋಕ, ಸತ್ಯಲೋಕ ಈ ಲೋಕಗಳಿಗೆ ಹೋಗಿ ವಾಸವನ್ನು ಮಾಡ್ತಾ ಇರ್ತಾರೆ. ಮಹರ್ಲೋಕಕ್ಕೆ ಹೋಗಿ ಅವರು ಇರ್ಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತಂದ್ರೆ ಈಗ ತುಂಬಾ ಕಾವಲಿ ಮೇಲ್ಗಡೆ, ಈಗ ತುಂಬಾ ಯಾವ ನಾ ಹಿಂದೆ ಹೇಳಿದ್ದೇನೆ, ಪ್ರವಾಹ ಬಂದಂತಹ ಸಂದರ್ಭದಲ್ಲಿ ಯಾವ್ದೋ ಒಂದು ಮನೆಯಲ್ಲಿ ಪೂರ್ತಿಯಾಗಿ ನೀರು ತುಂಬಿಕೊಂಡಿದೆ ಅಂತಂದ್ರೆ ಎರಡನೇ ಫಸ್ಟ್ ಫ್ಲೋರ್ ಅಲ್ಲೆಲ್ಲ ನೀರು ತುಂಬಿಕೊಂಡಿದೆ, ಎರಡನೇ ಫ್ಲೋರ್ ಅಲ್ಲಿ ನೀರಿಲ್ಲ ಹಾಗೆ ಅಂತ ಅನ್ಕೊಂಡು ಎರಡನೇ ಫ್ಲೋರ್ ಅಲ್ಲಿ ನಿಲ್ಲಲ್ಲ ಅವರು. ಎಲ್ಲಿಗೆ ಹೋಗ್ತಾರೆ ಅಂತಂದ್ರೆ ಟೆರೇಸಿಗೆ ಹೋಗಿ ನಿಲ್ತಾರೆ. ಹಾಗೇನೆ ಇಲ್ಲಿಯೂ ಕೂಡ ಭೂಲೋಕ, ಭುವರ್ಲೋಕ, ಸ್ವರ್ಗಲೋಕ ಈ 3 ಲೋಕಗಳು ದಿನಪ್ರಳಯದಲ್ಲಿ ನಾಶವಾಗತ್ತೆ. ಆ ಸಂದರ್ಭದಲ್ಲಿ ಆ ಸ್ವರ್ಗಲೋಕದಲ್ಲಿರುವ ದೇವಾನುದೇವತೆಗಳಿಗೆ ಏನು ಇದರ ಪ್ರಳಯದಿಂದ ದೋಷ ಉಂಟಾಗೋದಿಲ್ಲ, ಅವರಿಗೆ ನಾಶ ಮುಂತಾದವುಗಳೇನು ಇರೋದಿಲ್ಲ. ಅವರು ಮೇಲಿನ ಲೋಕಗಳಿಗೆ ಹೋಗಿ ವಾಸ ಮಾಡ್ತಾ ಇರ್ತಾರೆ. ಯಾವ್ದು ಅಂತಂದ್ ಹೇಳಿದ್ರೆ ಮಹರ್ಲೋಕ, ಜನೋಲೋಕ, ತಪೋಲೋಕ, ಸತ್ಯಲೋಕ ಅಂತ ಈ 3 ಲೋಕಗಳ ಮೇಲ್ಗಡೆಯಲ್ಲಿರುವ 4 ಲೋಕಗಳು. ಅದರಲ್ಲಿ ಸ್ವರ್ಗಕ್ಕಿಂತ ತತ್ಕ್ಷಣದಲ್ಲಿ ನೆಕ್ಸ್ಟ್ ಅಪ್ಪರ್ ಪ್ಲೇಸ್ ಅಲ್ಲಿ ಇರೋದು, ಈ ಸ್ವರ್ಗಕ್ಕಿಂತ ನೆಕ್ಸ್ಟ್ ಮೇಲ್ಗಡೆಯಲ್ಲಿರೋದು ಯಾವ್ದು ಅಂದ್ರೆ ಮಹರ್ಲೋಕ. ಆ ಲೋಕಕ್ಕೆ ಹೋಗೋದಿಲ್ಲ. ಯಾಕೆ ಅಂದ್ರೆ ಈ ಪ್ರಳಯದ ಪ್ರಭಾವ ಅಲ್ಲೂ ಕೂಡ ಸ್ವಲ್ಪ ತಾಕತ್ತೆ.
ಅದಕ್ಕೋಸ್ಕರ ಏನ್ ಮಾಡ್ತಾರೆ ಅಂತಂದ್ರೆ ಜನೋಲೋಕ, ತಪೋಲೋಕ, ಸತ್ಯಲೋಕ ಈ ಮೂರು ಲೋಕಗಳಿಗೆ ಹೋಗಿ ಅವರು ಸಾಧನೆಯನ್ನು ಮಾಡ್ಕೊಳ್ತಾ ಇರ್ತಾರೆ. ಈ ಪ್ರಳಯದ ಪ್ರಭಾವ ಕಡಿಮೆ ಆದ್ಮೇಲೆ ಮತ್ತೆ ವಾಪಸ್ಸು ತಮ್ಮ ಲೋಕಗಳಿಗೆ ಬಂದು ಬಿಡ್ತಾರೆ. ಭಾರತದಲ್ಲೂ ಎಷ್ಟೋ ಸಮುದ್ರದ ಪ್ರದೇಶಗಳಲ್ಲಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಸಮುದ್ರ ಹಿಂದಿರತ್ತೆ. ಅಲ್ಲಿ ಅಂಗಡಿ ಮುಂಗಟ್ಟುಗಳನ್ನೆಲ್ಲ ಹಾಕೊಂಡು ವ್ಯಾಪಾರ ಮಾಡ್ತಾ ಇರ್ತಾರೆ. ರಾತ್ರಿಯ ಸಂದರ್ಭದಲ್ಲಿ ಅಲ್ಲೆಲ್ಲ ಸಮುದ್ರದ ನೀರು ಬರತ್ತೆ ಅಂತಂದ್ ಹೇಳಿ ಅಲ್ಲಿಂದ ತಮ್ಮ ಅಂಗಡಿಗಳೆಲ್ಲವನ್ನು ಕಿತ್ಕೊಂಡು ಮನೆಗೆ ಹೋಗಿ ಇಟ್ಕೊಂಡಿರ್ತಾರೆ. ಮತ್ತೆ ಮರುದಿವಸ ಬೆಳಿಗ್ಗೆ ಅಲ್ಲಿ ಬರ್ತಾರೆ. ಹೇಗೋ ಹಾಗೇನೆ ಇವರು ಕೂಡ ಪ್ರಳಯ ಕಾಲದಲ್ಲಿ ಮೇಲಿನ ಲೋಕಗಳಿಗೆ ಹೋಗಿರ್ತಾರೆ, ನಂತರದಲ್ಲಿ ವಾಪಸ್ಸು ಅದೇ ಲೋಕಗಳಿಗೆ ಬರ್ತಾರೆ ಅಂತ ಅದು ಒಟ್ಟಾರೆ ಇದು ಇಷ್ಟು ಕ್ರಮ ಏನೇ ಆಗ್ಲಿ. ಆದ್ರೆ ಮನ್ವಂತರ ಪ್ರಳಯದಲ್ಲಿ ಭೂಲೋಕ, ಭುವರ್ಲೋಕ, ಸ್ವರ್ಗಲೋಕ ಮೂರೂ ಲೋಕಗಳಿಗೆ ನಾಶ ಅಲ್ಲ, ಬರೀ ಭೂಲೋಕದಲ್ಲಿರುವಂತಹ ಪ್ರದೇಶಗಳಿಗೆ ಮಾತ್ರ ವಿನಾಶವಾಗತ್ತೆ. ಸ್ವರ್ಗಲೋಕದಲ್ಲಿರುವಂತಹ ಜನರಿಗೆ ಹಾನಿ ಆಗೋದಿಲ್ಲ. ಅಲ್ಲಿಯೂ ಕೂಡ ಸ್ಥಾನ ವ್ಯತ್ಯಾಸ ಆಗತ್ತಷ್ಟೆ. ಈ ಹಿಂದೆ ಯಾರು ಇಂದ್ರನ ಪದವಿಯಲ್ಲಿದ್ನೋ ಅವನು ತನ್ನ ಅಧಿಕಾರಾವಧಿಯನ್ನು ಮುಗಿಸಿಕೊಂಡು ಮತ್ತೊಬ್ಬ ಇಂದ್ರ ಆ ಸ್ಥಳಕ್ಕೆ ಬರ್ತಾನೆ ಹೊರತಾಗಿ ಅಲ್ಲಿ ನಾಶಗಳು ಮುಂತಾದವುಗಳು ಯಾವುದೂ ಆಗೋದಿಲ್ಲ. ಇಂತಹ ಪ್ರಳಯದಲ್ಲಿ ಇನ್ನೇನು ಮನ್ವಂತರ ಪ್ರಳಯ ಬರುವ ಹಾಗಿದೆ. ಅದನ್ನೇ ಹೇಳ್ತಾರೆ. ಇದರಲ್ಲಿ ಭೂಮಿ, ಅಂತರಿಕ್ಷ ಮುಂತಾದಂತಹ ಅವನು ಹೇಳ್ತಾನೆ ಕರೆಕ್ಟ್ ಆಗಿ. ಇಲ್ಲಿಂದ ಪ್ರಾರಂಭ ಮಾಡಿ 7 ದಿವಸಗಳಲ್ಲಿ ಭೂಮಿ, ಅಂತರಿಕ್ಷ ಮೊದಲಾದಂತಹ ಲೋಕಗಳು, ಸ್ವರ್ಗ ಅಂತ ಹೇಳೋದಿಲ್ಲ, ಭೂಮಿ, ಅಂತರಿಕ್ಷ ಮುಂತಾದಂತಹ ಲೋಕಗಳೇನಿವೆಯೋ ಪ್ರಳಯ ಸಮುದ್ರದಲ್ಲಿ ಮುಳುಗಿ ಹೋಗಿ ಬಿಡತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಮುಳುಗುವಂತಹ ಸಂದರ್ಭದಲ್ಲಿ ಒಂದು ದೊಡ್ಡದಾದಂತಹ ವಿಶಾಲವಾದಂತಹ ನೌಕೆ ನಿನ್ನ ಬಳಿಯಲ್ಲಿ ಬರುತ್ತೆ. ನೀನೇನು ಹಡಗಿಗೋಸ್ಕರ ಕಾಯ್ಬೇಕಾಗಿಲ್ಲ, ನಾನೇನೆ ಒಂದು ವಿಶಾಲವಾದಂತಹ ನೌಕೆಯನ್ನ ನಿನ್ನ ಬಳಿಗೆ ಬರುವ ಹಾಗೆ ಮಾಡ್ತೇನೆ. ಯಾಕೆ ಅಂದ್ರೆ ಒಂದ್ ವಾರ ಟೈಮ್ ಇದೆ, ಒಂದ್ ವಾರದಲ್ಲಿ ಒಂದ್ ದೊಡ್ಡ ಹಡಗನ್ನ ಕಟ್ಟು ಅಂತಂದ್ ಹೇಳಿದ್ರೆ ಎಂತಹ ರಾಜನಿಗಾದ್ರೂ ಕೂಡ ಒಂದು ವಾರದಲ್ಲಿ ಹಡಗನ್ನ ನಿರ್ಮಾಣ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ದೋಣಿಯನ್ನೇ ನಿರ್ಮಾಣ ಮಾಡ್ಲಿಕ್ಕೆ ಆಗದೆ ಇದ್ದಾಗ ಹಡಗನ್ನ ನಿರ್ಮಾಣ ಮಾಡೋದು ಬಹಳ ಕಷ್ಟವೇ. ಅದಕ್ಕೋಸ್ಕರ ನೀನು ಇಷ್ಟನ್ನ ಸಿದ್ಧ ಮಾಡ್ಕೊಂಡಿಟ್ಕೊಂಡಿರೋ. ಆ ನೌಕೆಯ ಒಳಗಡೆಯಲ್ಲಿ ಲೋಡ್ ಮಾಡ್ಲಿಕ್ಕೋಸ್ಕರ, ತುಂಬಿಸ್ಲಿಕ್ಕೆ, ಪೇರಿಸ್ಲಿಕ್ಕೋಸ್ಕರ ಮುಂದಿನ ಸೃಷ್ಟಿಗೆ ಬೇಕಾಗುವಂತಹ ಎಲ್ಲ ಸಸ್ಯಗಳನ್ನ, ದೊಡ್ಡ ಸಣ್ಣ ಯಾವ್ಯಾವ ಬೀಜಗಳಿವೆ ಆ ಎಲ್ಲ ಬೀಜಗಳನ್ನ ಸಂಗ್ರಹ ಮಾಡಿಕೊಂಡು ಎಲ್ಲ ಪ್ರಾಣಿಗಳು, ಸಪ್ತರ್ಷಿಗಳು ಯಾರ್ಯಾರಿದ್ದಾರೋ ಎಲ್ಲರನ್ನ ಸೇರಿಸಿಕೊಂಡಿರು. ಇಡೀ ಜಗತ್ತು ಎಲ್ಲ ಪ್ರಳಯ ಸಮುದ್ರದ ನೀರಿನಿಂದ ಮುಳುಗಿ ಹೋಗುವ ಸಂದರ್ಭದಲ್ಲಿ ನೀನು ಆ ಸಮುದ್ರದ ಒಳಗಡೆಯಲ್ಲಿ ಕತ್ತಲು, ಎಲ್ಲ ಕಡೆಯಲ್ಲಿ ಗಾಢವಾದ ಅಂಧಕಾರ ತುಂಬಿದಾಗ್ಲೂ ಕೂಡ ನಿನ್ನ ಜೊತೆಯಲ್ಲಿ ಜ್ಞಾನಿಗಳಾದ ಋಷಿಗಳು ವಾಸ ಮಾಡ್ತಾ ಇರೋ ಕಾರಣದಿಂದ ನಿರ್ಭೀತಿಯಿಂದ ಬದುಕ್ತಿ. ಯಾಕೆ ಅಂತಂದ್ರೆ ನಮ್ಮ ಜೊತೆಯಲ್ಲಿ ಮಾತನಾಡುವ ಯಾರಾದ್ರೂ ಒಂದು 4 ಜನ ಇದ್ದಾರೆ ಅಂತಾದ್ರೆ, ಧೈರ್ಯವನ್ನು ತುಂಬುವ ಒಂದಿಷ್ಟು ಜನ ನಮ್ಮ ಜೊತೆಯಲ್ಲಿ ಇದ್ದಾರೆ ಅಂತಾದ್ರೆ ಜೀವನ ನೆಮ್ಮದಿಯಾಗಿ ಕಳೆದು ಬಿಡತ್ತೆ. ಹಾಗಾಗಿ ನಿನ್ನ ಜೊತೆಯಲ್ಲಿ ನೆಮ್ಮದಿಯಿಂದ ಬದುಕುವಂತಹ ಋಷಿಮುನಿಗಳು ಇರ್ತಾರೆ, ಆರಾಮಾಗಿ ಸಂಚಾರ ಮಾಡ್ತಾ ಇರು. ಆ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಬಿರುಗಾಳಿಗಳು ಇವುಗಳೆಲ್ಲ ಬರ್ಲಿಕ್ಕೆ ಪ್ರಾರಂಭವಾಗುತ್ತೆ. ಅಂತಹ ಸಂದರ್ಭದಲ್ಲಿ ಇಡೀ ನೌಕೆಯನ್ನೇ, ಯಾಕೆ ಅಂದ್ರೆ ಪ್ರಳಯ ಸಮುದ್ರದ ನೀರದು, ಅಂತಹ ಸಮುದ್ರದ ನೀರಿನಲ್ಲಿ ಈ ಪ್ರಚಂಡವಾದಂತಹ ಚಂಡಮಾರುತಗಳು, ಸುಂಟರಗಾಳಿಗಳು ಇವೆಲ್ಲ ಬಂದು ಇಡೀ ಹಡಗನ್ನೇ ಮುಳುಗಿಸಿ ಬಿಡುವಂತಹ, ಅಲುಗಾಡಿಸಿ ಬಿಡುವಂತಹ ದೊಡ್ಡದಾದಂತಹ ಚಂಡಮಾರುತಗಳು ಇವೆಲ್ಲ ಬಂದಾಗ
ದೊಡ್ಡ ಸರ್ಪದಿಂದ ಕೊಟ್ಟು
ನಿನ್ನ ಹತ್ತಿರಕ್ಕೆ ನಾನು ಬರ್ತೇನೆ. ಬಂದಾಗ ನನ್ನ ಒಂದು ದೊಡ್ಡದಾದ ಕೊಂಬು ನಿನಗೆ ಕಾಣಸಿಗತ್ತೆ. ಆ ದೊಡ್ಡ ಕೊಂಬಿಗೆ ಈ ನಿನ್ನ ಹಡಗನ್ನ ಕಟ್ಟಿ ಹಾಕಿಬಿಡು. ನಾವು ಈಗ್ಲೂ ನೋಡ್ತೇವೆ, ಯಾವ್ದಾದ್ರು ದೊಡ್ಡ ದೊಡ್ಡ ಹಡಗುಗಳು ಬಂತು ಅಂತಂದ್ ಹೇಳಿದ್ರೆ ಅದನ್ನ ಹಗ್ಗಗಳಿಂದಾಗಿ ದೊಡ್ಡ ದೊಡ್ಡ ಚೈನ್ಗಳ ಮುಖಾಂತರವಾಗಿ ಆ ಹಡಗನ್ನ ಯಾವ್ದೋ ಒಂದಕ್ಕೆ ಬಂಧಿಸಿ ಬಿಡ್ತಾರೆ, ಹಡಗು ಆ ಕಡೆ ಈ ಕಡೆ ವಾಲಾಡಬಾರ್ದು ಅಂತ. ಅಥವಾ ಸಮುದ್ರದ ಆಳದಲ್ಲಿ ಆಂಕಲ್ ಅಂತ ಕರೀತಾರೆ. ಸಮುದ್ರದ ಆಳದಲ್ಲಿ ಭೂಮಿಯನ್ನ ಗಟ್ಟಿಯಾಗಿ ಹಿಡಿದುಕೊಂಡು ಬಿಡಬೇಕು. ಈ ಹಡಗು ಆ ಕಡೆ ಈ ಕಡೆ ಚಲಿಸಬಾರ್ದು ಸುಂಟರ ಗಾಳಿಗೆ ಬಿರುಗಾಳಿಗೆ ಅಂತಂದುಕೊಂಡು ಆಂಕಲ್ಗಳನ್ನ ಅದಕ್ಕೆ ಹಾಕ್ತಾರೆ. ಅದರಂತೆ ನನ್ನ ಒಂದು ದೊಡ್ಡದಾದ ಕೊಂಬಿರತ್ತೆ, ಆ ಕೊಂಬಿಗೆ ಈ ಹಡಗನ್ನ ಕಟ್ಟಿ ಹಾಕಿಬಿಡು. ಈ ಮನ್ವಂತರ ಪ್ರಳಯ ಮುಗಿಯುವವರೆಗೂ ನಾನು ಈ ನೌಕೆಯನ್ನ ಸಮುದ್ರದಲ್ಲಿ ಸೆಳೆದುಕೊಂಡು ಸಂಚಾರ ಮಾಡ್ತಾ ಇರ್ತೇನೆ. ಏನೂ ಕೂಡ ತೊಂದರೆ ಇಲ್ಲದೆ ಇರುವ ಹಾಗೆ ಇದನ್ನು ನಾನು ಸುಖವಾಗಿ ಇಟ್ಟು ಬಿಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಒಂದು ತುಂಬಾ ಇದನ್ನು ಹೇಳ್ತಾ ಇದ್ದಾರೆ. ಬ್ರಹ್ಮದೇವರ ರಾತ್ರಿ ಕಳೆಯುವವರೆಗೂ ಅಂತ ಇಲ್ಲಿ ಒಂದು ಸಂದರ್ಭದಲ್ಲಿ ಇಲ್ಲಿ ಅದು ಮುಂದೆ ಹೇಳ್ತಾರೆ. ಇಲ್ಲಿ ಈ ನಿನ್ನ ಪ್ರಶ್ನೆಗಳಿಗೆ ಏನೇನು ನನ್ನ ಬಗ್ಗೆ ಪ್ರಶ್ನೆಗಳಿರತ್ತೋ ಆ ಪ್ರಶ್ನೆಗಳೆಲ್ಲವನ್ನೂ ಕೂಡ ನನ್ನ ಜೊತೆಯಲ್ಲಿ ಹಡಗಿನಲ್ಲಿ ಕುಳಿತುಕೊಂಡು ಸಂಚಾರ ಮಾಡ್ತಾ ಇರ್ತೀರಲ್ಲ, ನನ್ನನ್ನ ಯಾವ ಪ್ರಶ್ನೆಗಳನ್ನಾದ್ರೂ ಕೇಳು, ನಿನ್ನ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಾ ನಿಮ್ಮ ಜೊತೆಯಲ್ಲಿ ವಿಹಾರ ಮಾಡಿಕೊಂಡು ಇರ್ತೇನೆ ಅಂತ ಹೇಳ್ತಾ ಇದ್ದಾನೆ. ಆವಾಗ ಸತ್ಯವ್ರತ ರಾಜ ಪರಮಾತ್ಮನೇ ಈ ರೀತಿಯಾಗಿ ಹೇಳಿದ್ದಾನಲ್ಲ ಅಂತಂದುಕೊಂಡು ಪರಮಾತ್ಮ ಹೇಳಿದಂತಹ ದಿನ ಬರುವವರೆಗೂ, ಇಲ್ಲಿ ಹೇಗೆ ಪರೀಕ್ಷಿತ್ ರಾಜನಿಗೆ 7 ದಿವಸಗಳ ಕೊನೆಯಲ್ಲಿ ಈ ತಕ್ಷಕನಿಂದ ದಂಶನ ಇದೆ ಅಂತಿತ್ತು, ಹಾಗೆ ಸತ್ಯವ್ರತ ರಾಜನಿಗೂ 7 ದಿವಸದ ಕೊನೆಯಲ್ಲಿ ಪ್ರಳಯ ಪ್ರಾರಂಭವಾಗತ್ತೆ, ನೌಕೆ ಬರತ್ತೆ ಅಂತ ಹೇಳಿದ್ದ. ಅದಕ್ಕೆಲ್ಲ ಸಿದ್ಧತೆಗಳನ್ನ ಸತ್ಯವ್ರತ ರಾಜ ಮಾಡಿಕೊಂಡಿದ್ದ. ಸತ್ಯವ್ರತ ರಾಜ ಪೂರ್ವಾಭಿಮುಖವಾಗಿ ದರ್ಭೆಗಳನ್ನ ಹಾಸ್ಕೊಂಡು ಮತ್ಸ್ಯರೂಪಿಯಾದಂತಹ ಭಗವಂತನ ಧ್ಯಾನ ಮಾಡ್ತಾ ಒಂದ್ ಕಡೆಯಲ್ಲಿ ಕೂತಿದ್ದ. ದೊಡ್ಡ ದೊಡ್ಡ ಮೋಡಗಳೆಲ್ಲ ಬಂತು. ಪ್ರಳಯ ಕಾಲದ ಮೇಘಗಳು, ಅದರಲ್ಲಿ ಬರುವಂತಹ ಅಗ್ನಿಯನ್ನ ಸಾಂವರ್ತಕ ಅಗ್ನಿ ಅಂತ ಕರೀತಾರೆ. ಪ್ರಳಯ ಕಾಲದಲ್ಲಿ ಜಗತ್ತನ್ನು ಸುಟ್ಟು ಹಾಕುವಂತಹದ್ದು. ಆಮೇಲೆ ಮೋಡಗಳಿಗೂ ಒಂದೊಂದು ಹೆಸರಿದೆ. ಪ್ರಳಯ ಕಾಲದಲ್ಲಿ ಬರುವಂತಹ ಇವುಗಳಿಗೆ ಮೋಡಗಳಿಗೂ ಒಂದೊಂದು ಹೆಸರುಗಳಿವೆ. ಆ ಹೆಸರಿನ ದೊಡ್ಡದಾದಂತಹ ಮೋಡಗಳೆಲ್ಲ ಬಂದು ಎಲ್ಲ ಕಡೆಯಲ್ಲಿ ಈ ಒಂದು ಒನಕೆಯ ಗಾತ್ರದ ಹನಿಗಳನ್ನು ಸುರಿಸಿ ಇಡೀ ಭೂಮಿಯನ್ನು ಮುಚ್ಚಿ ಹಾಕ್ತಾ ಇದೆ. ಭೂಮಿ ಎಲ್ಲೂ ಕಾಣಿಸ್ತಾ ಇಲ್ಲ, ಎಲ್ಲ ಕಡೆಯಲ್ಲಿ ಬರೀ ನೀರೇ ನೀರೇ ನೀರೇ, ಭೂಮಿಯೆಲ್ಲ ನೀರಿನಿಂದ ಮುಚ್ಚಿ ಹೋಗಿಬಿಟ್ಟಿದೆ. ನೀವ್ ಯಾವಾಗಾದ್ರೂ ಆಗಸ್ಟು, ಸೆಪ್ಟೆಂಬರ್, ಅಕ್ಟೋಬರ್ ತಿಂಗಳಲ್ಲಿ ನ್ಯೂಸ್ ಚಾನೆಲ್ಗಳನ್ನ ತೆಗೆದ್ರಿ ಅಂತಂದ್ ಹೇಳಿದ್ರೆ ಊರಿಗೆ ಊರುಗಳೆಲ್ಲ ನೀರಿನಲ್ಲಿ ಕೊಚ್ಚಿ ಹೋಗಿರತ್ತೆ. ನೀರ ಆ ಊರನ್ನ ಮುಚ್ಚಿ ಹಾಕಿ ಬಿಟ್ಟಿರತ್ತೆ. ಊರೆಲ್ಲ ನೀರಿನ ಮಧ್ಯದಲ್ಲಿ ಇರತ್ತೆ. ಆ ತರದ ಸುದ್ದಿಗಳನ್ನ ಕೇಳಿರ್ತೀರಿ. ಬರೀ ಒಂದು ಊರಲ್ಲ, ಇಡೀ ಭೂಮಂಡಲವೇ ಆ ರೀತಿಯಾಗಿ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ರಾಜ ಯಾವ ತರದ ವಿಹ್ವಲಕ್ಕೂ ಒಳಗಾಗ್ಲಿಲ್ಲ. ಪರಮಾತ್ಮ ಇಷ್ಟೆಲ್ಲ ಹೇಳಿದ್ದಾನೆ ಅಂತಂದ್ರೆ ನೌಕೆ ಬರತ್ತೆ ಅಂತ ಏನ್ ಹೇಳಿದ್ದಾನೋ ಅದು ಸತ್ಯ ಆಗ್ಲೇಬೇಕು ಅಂತಂದುಕೊಂಡು ಯೋಚನೆ ಮಾಡ್ಕೊಂಡು ಕೂತಿದ್ದಾನೆ. ಆ ಸಂದರ್ಭದಲ್ಲಿ ನೌಕೆ ಬಂದಿದೆ. ಸಸ್ಯಗಳು, ಬಳ್ಳಿಗಳು, ಆ ದವಸ ಧಾನ್ಯಗಳು, ಋಷಿಮುನಿಗಳು ಯಾರ್ಯಾರಿದ್ರು ಅವ್ರು ಎಲ್ಲರನ್ನ ಸೇರಿಸಿಕೊಂಡು ಆ ಹಡಗನ್ನ ಏರ್ತಾ ಇದ್ದಾನೆ. ಸಂತುಷ್ಟರಾದರು ಮುನಿಗಳೆಲ್ಲರೂ ಕೂಡ. ಪರಮಾತ್ಮನನ್ನು ನೆನಪಿಸಿಕೋ. ಹಡಗನ್ನ ಹತ್ತಿದ ತಕ್ಷಣ ಹೇಳ್ತಾ ಇದ್ದಾರೆ, ಯಾವುದೋ ದೊಡ್ಡ ಆಪತ್ತು ಬಂದಿತ್ತು ನಿನಗೆ ರಾಜ, ಈ ಆಪತ್ತಿನಿಂದ ನಿನ್ನನ್ನ ಪರಿಹಾರ ಮಾಡಿದ್ದಾನೆ. ಅವನು ನಮ್ಮನ್ನ ಕಷ್ಟದಿಂದ ಕಾಪಾಡ್ತಾನೆ, ನಮಗೆ ಮಂಗಳವನ್ನುಂಟು ಮಾಡ್ತಾನೆ. ಕ್ಷೇಮಂ ವಿಧಾಸ್ಯತಿ ಸನೋ ಭಗವಾನ್ ತ್ರ್ಯಧೀಶಃ ಅಂತ ನಮ್ಮೆಲ್ಲರ ಕ್ಷೇಮವನ್ನು ಮಾಡುವ ಉದ್ದೇಶದಿಂದಲೇ ಪರಮಾತ್ಮ ಇದ್ದಾನೆ. ಆ ಪರಮಾತ್ಮನ ಸ್ಮರಣೆಯನ್ನು ನಿರಂತರವಾಗಿ ಮಾಡು. ದೊಡ್ಡ ಪ್ರಳಯವೆಂಬ ಆಪತ್ತಿನಿಂದ ನಮ್ಮನ್ನ ಪಾರು ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ದೊಡ್ಡದಾದಂತಹ ಮತ್ಸ್ಯಾಕೃತಿ ಕಾಣಿಸಿದೆ. ಒಂದು ಬಂಗಾರದ ಬಣ್ಣ ಎಲ್ಲ ಕಡೆಯಲ್ಲಿ ಆ ಬಂಗಾರದ ಕಾಂತಿಯಿಂದಾಗಿ ಸೂರ್ಯನ ಬೆಳಗಿದ ಹಾಗೆ ಕಾಣಿಸ್ತಾ ಇದೆ. ಅಂಧಕಾರವೆಲ್ಲವೂ ಹೋಗ್ತಾ ಇದೆ. ಅಂತಹ ಅತ್ಯಂತ ಪ್ರಕಾಶಮಾನವಾದ ಕೊಂಬಿನಿಂದ ಕೂಡಿದ ಒಂದು ದೊಡ್ಡ ಮತ್ಸ್ಯಾಕೃತಿ ಸಮುದ್ರದ ಮಧ್ಯದಲ್ಲಿ ಕಾಣಿಸ್ತಾ ಇದೆ. ಹಿಂದೆ ಹೇಳಿದ ಹಾಗೆ ದೊಡ್ಡ ಹಗ್ಗವನ್ನ ಮೀನಿನ ಕೊಂಬಿಗೆ ಕಟ್ಟಿ ಪರಮಾತ್ಮನನ್ನ ಸ್ತೋತ್ರ ಮಾಡ್ತಾ ಇದ್ದಾನೆ ಸತ್ಯವ್ರತ ರಾಜ. ಆ ನಂತರದಲ್ಲಿ ಆ ಮತ್ಸ್ಯಾಕೃತಿಯನ್ನು ಧರಿಸಿದ ಪರಮಾತ್ಮ ಅದನ್ನ ಎಳೆದುಕೊಂಡು ಹೋದ ಅಂತ ಆ ಕಥೆಗಳು ಬರುತ್ತೆ. ಇಷ್ಟು ಭಾಗವನ್ನ, ಇಷ್ಟು ಕಥಾಭಾಗವನ್ನ ಶ್ಲೋಕಗಳ ಮುಖಾಂತರವಾಗಿ ನೋಡ್ತಾ ಹೋಗೋಣ. 8ನೇ ಸ್ಕಂದದ 23ನೇ ಅಧ್ಯಾಯ ಇಲ್ಲಿ ನಡೀತಾ ಇದೆ. ಅದರಲ್ಲೂ 29ನೇ ಶ್ಲೋಕದ ಭಾವಾರ್ಥವನ್ನು ನೋಡ್ತಾ ಇದ್ದೇವೆ. ಸರ್ವೇ ಲೀಲಾವತಾರಾಸ್ತೆ ಭೂತಾನಾಂ ಭೂತಿಹೇತವೇ ಜ್ಞಾತುಮಿಚ್ಛಾಮ್ಯದೋ ರೂಪಂ ಯಥಾರ್ಥಂ ಭವತಾಧೃತಂ.
ಪರಮಾತ್ಮ, ನಿನ್ನ ಎಲ್ಲ ಲೀಲಾವತಾರಗಳು ಕೂಡ ಜೀವರ ಕಲ್ಯಾಣಕ್ಕೆ, ಜೀವರ ಉದ್ಧಾರಕ್ಕೋಸ್ಕರವಾಗಿಯೇ ಇದೆ ಅಂತ ನನಗೆ ಗೊತ್ತಿದೆ. ನತೇರವಿಂದಾಕ್ಷ ಪದೋಪಸರ್ಪಣಂ ವೃಷಾ ಭವೇತ್ ಸರ್ವಸುಹೃತ್ಪ್ರಿಯಾತ್ಮನಃ ಯಥೇತರೇಷಾಂ ಪೃಥಗಾತ್ಮನಾಂ ಸತಾಂ ಆದಿ ಅದೀದೃಶೋ ಯದ್ವಪುರದ್ಭುತಂ ಹಿನಃ. ನಿನ್ನ ಪಾದಗಳ ಸೇವೆ ಎಂದಿಗೂ ವ್ಯರ್ಥವಾಗೋದಿಲ್ಲ. ಅದ ಅತ್ಯಂತ ಅಧಮರಾದಂತಹ ನಮ್ಮಂಥವ್ರು ನಿನ್ನ ಸ್ತೋತ್ರವನ್ನು ಮಾಡಿದಾಗಲೇ ನೀ ನಮ್ಮ ಎದುರಿನಲ್ಲಿ ಪ್ರತ್ಯಕ್ಷವಾಗಿದ್ದೀ ಅಂತಾದ್ರೆ, ಮಹಾತ್ಮರು ನಿನ್ನ ಸ್ತೋತ್ರವನ್ನು ಮಾಡಿದ್ರು ಅಂತಂದ್ರೆ ಅದು ಫಲಕಾರಿ ಆಗತ್ತೆ ಅನ್ನೋ ವಿಷಯದಲ್ಲಿ ಸಂಶಯದ ಲೇಷವೂ ಇಲ್ಲ. ಪರಮಾತ್ಮ, ನಿನ್ನ ಅದ್ಭುತ ರೂಪವನ್ನು ಈಗ ತೋರಿದ್ದಿ, ಯಾವ ಕಾರಣಕ್ಕೋಸ್ಕರ ನಮಗೆ ದರ್ಶನವನ್ನು ಮಾಡಿಸ್ತಾ ಇದ್ದಿ, ಅದ್ರ ಬಗ್ಗೆ ನಮಗೆ ಹೇಳು ಅಂತ ಕೇಳಿದಾಗ ಅದಕ್ಕೆ ಉತ್ತರವನ್ನು ಕೊಡ್ತಾ ಇದ್ದಾನೆ. ಇತಿ ಬ್ರುವಾಣಂ ನೃಪತಿಂ ಜಗತ್ಪತಿಃ ಸತ್ಯವ್ರತಂ ಮತ್ಸ್ಯ ವಪುರ್ಯುಗಕ್ಷಯೇ ವಿಹರ್ತು ಕಾಮಃ ಪ್ರಳಯಾರ್ಣವೇ ಬ್ರವೀತ್ ಚಿಕೀರ್ಷುರೇಕಾಂತ ಜನಪ್ರಿಯಂ ಪ್ರಭುಃ. ಈ ರೀತಿಯ ಪ್ರಳಯ ಕಾಲದಲ್ಲಿ ಪರಮಾತ್ಮ ಸಮೀಪಿಸಿದೆ ಪ್ರಳಯ ಕಾಲ. ಆ ಸಂದರ್ಭದಲ್ಲಿ ಮತ್ಸ್ಯರೂಪಿಯಾದಂತಹ ಪರಮಾತ್ಮ ಎದುರುಗಡೆಯಲ್ಲಿ ಬಂದಿದ್ದಾನೆ. ಅದನ್ನು ನೋಡಿ ಸತ್ಯವ್ರತ ರಾಜನಿಗೆ ಭಕ್ತಿಯಿಂದ ಕೇಳಿದ್ದಾನೆ, ಯಾವುದಕ್ಕೋಸ್ಕರ ಬಂದಿದ್ದೆ ಹೇಳು ಅಂತಂದಾಗ ಬಂದ ಕಾರಣವನ್ನ ಪರಮಾತ್ಮ ಹೇಳ್ತಾ ಇದ್ದಾನೆ. ಇಲ್ಲಿಂದ ಏಳನೇ ದಿವಸದಂದು ಇಡೀ ಜಗತ್ತು ನೀರಿನಿಂದ ಆವೃತವಾಗಿ ಬಿಡುತ್ತೆ. ಶ್ರೀ ಭಗವಾನುವಾಚ ಸಪ್ತಮೇದ್ಯತನಾದೂರ್ಧ್ವಂ ಅಹನ್ಯೇತದರಿಂದಮ ನಿಮಂಕ್ಷತ್ಯಪ್ಯಯಾಂಬೋಧೌ ತ್ರೈಲೋಕ್ಯಂ ಭೂರ್ಭುವಾದಿಕಂ. ಭುವರ್ಲೋಕ ಇವೆಲ್ಲವೂ ಕೂಡ ನೀರಿನಿಂದ ಆವೃತವಾಗಿ ಬಿಡುತ್ತೆ. ತ್ರಿಲೋಕ್ಯಾಂ ಲೀಯಮಾನಾಯಾಂ ಸಂವರ್ತಾಂಭಸಿ ವೈ ತದಾ ಉಪಸ್ಥಾಸ್ಯತಿ ನೌಃ ಕಾಚಿತ್ ದ್ವಿಶಾಲಾ ತ್ವಾಂ ಮಯೇರಿತ. ಮೂರೂ ಲೋಕಗಳು ಕೂಡ ಪ್ರಳಯ ಕಾಲದಲ್ಲಿ ಮುಳುಗುವ ಸಂದರ್ಭದಲ್ಲಿ ಒಂದು ವಿಶಾಲವಾದಂತಹ ನೌಕೆಯನ್ನ ನಾನು ನಿನ್ನ ಬಳಿಯಲ್ಲಿ ಕಳಿಸ್ತೇನೆ. ಅದರಲ್ಲಿ ಮುಂದಿನ ಸೃಷ್ಟಿಗೆ ಬೇಕಾದಂತಹ ಎಲ್ಲ ಸಸ್ಯಗಳನ್ನ, ದೊಡ್ಡ ಸಣ್ಣ ಬೀಜಗಳು ಅಂತ ಯಾವ್ಯಾವ ಇದೆಯೋ ಆ ಬೀಜಗಳನ್ನ, ಸಪ್ತರ್ಷಿಗಳನ್ನ ಎಲ್ಲರನ್ನು ಸೇರಿಸಿಕೊಂಡು ನೀನು ಅದರಲ್ಲಿ ಏರು ಅಂತ ಹೇಳ್ತಾ ಇದ್ದಾನೆ. ತ್ವಮಾದಾಯೌಷಧಿ ಸರ್ವಾ ಬೀಜಾನ್ಯುಚ್ಚಾವಚಾನಿ ಚ ಸಪ್ತರ್ಷಿಭಿಃ ಪರಿವೃತಃ ಸರ್ವಸತ್ವೋಪಬೃಂಹಿತಃ ಆರುಹ್ಯ ಬೃಹತೀಂ ನಾವಂ ವಿಚರಿಷ್ಯಸ್ಯ ವಿಕ್ರಮಃ. ಆ ದೊಡ್ಡದಾದ ಹಡಗನ್ನೇ ಏರಿ ಸುಖವಾಗಿ ಕೂತುಕೊಂಡಿರೋ, ಯಾವ ವ್ಯಕ್ತಿಗಳು ಇರೋದಿಲ್ಲ, ಬಹಳ ಕತ್ತಲಿರತ್ತೆ. ಆದ್ರೆ ಋಷಿಗಳ ಜ್ಞಾನದ ಪ್ರಕಾಶದಿಂದಾಗಿ ನಿನಗೆ ಆ ಕತ್ತಲಿನ ಭಯವೆಲ್ಲ ಹೋಗಿಬಿಡತ್ತೆ. ಏಕಾರಣವೇ ನಿರಾಲೋಕೆ ಋಷೀಣಾಮೇವ ವರ್ಚಸ ಧೋಧೂಯಮಾನಾಂ ತಾಂ ನಾವಂ ಸಮೀರೇಣ ಬಲೀಯಸ.
ಉಪಸ್ಥಿತಸ್ಯ ಮೇ ಶೃಂಗೇ ನಿಬಧ್ನೀಹಿ ಮಹಾಹಿನಾ. ಆ ಸಂದರ್ಭದಲ್ಲಿ ದೊಡ್ಡದಾದಂತಹ ಸಮುದ್ರದಲ್ಲಿದೆ ಗಾಳಿಗಳಿಂದ, ಬಿರುಗಾಳಿಗಳಿಂದ, ಸುಂಡರ ಗಾಳಿಗಳಿಂದ ಆ ಹಡಗೆಲ್ಲ ಹೊಯ್ದಾಡುವಂತಹ ಸಂದರ್ಭದಲ್ಲಿ ನನ್ನ ದೊಡ್ಡದಾದಂತಹ ಕೊಂಬಿಗೆ ಆ ಹಡಗನ್ನ ದೊಡ್ಡ ಸರ್ಪವನ್ನೇ ಹಗ್ಗವನ್ನಾಗಿ ಮಾಡಿ ನೌಕೆಯನ್ನ ಕಟ್ಟಿ ಹಾಕಿ ಬಿಡು. ನಾನು ಆ ಹಡಗಿನ ಜೊತೆಯಲ್ಲಿ ಯಾವ್ಯಾವ ಋಷಿಗಳು ಮುನಿಗಳು ಅಂತಿದ್ದಾರೋ ಅವ್ರು ಎಲ್ಲರನ್ನೂ ಕೂಡ ಹೊತ್ತುಕೊಂಡು ಕರೆದುಕೊಂಡು ಹೋಗ್ತೇನೆ ಅಂತ ಹೇಳ್ತಾ ಇದ್ದಾನೆ. ಅಹಂ ತ್ವಾಂ ಋಷಿಭಿಃ ಸಾಕಂ ಸಹ ನಾವಂ ಉದನ್ವತಿ ವಿಕರ್ಷನ್ ವಿಚರಿಷ್ಯಾಮಿ ಯಾವತ್ ಬ್ರಾಹ್ಮೀ ನಿಶಾ ಪ್ರಭೋ. ಎಲ್ಲಿವರೆಗೂ ದೊಡ್ಡ ದೊಡ್ಡದಾದಂತಹ ಈ ಪ್ರಳಯ ಕಾಲದ ನೀರು ಜಗತ್ತನ್ನು ಮುಳುಗಿಸಿ ಹಾಕುವಂತಹದ್ದಿರುತ್ತೋ ಅಲ್ಲಿಯವರೆಗೂ ನಾನು ಇಡೀ ಸಮುದ್ರದಲ್ಲಿ ನಡೀತಾ ಇರುವಂತಹ ನಿಮ್ಮ ಹಡಗನ್ನ ಸೆಳೆದುಕೊಂಡು ಹೋಗ್ತೇನೆ, ಏನು ಯೋಚನೆ ಮಾಡಬೇಡ ಅಂತ ಹೇಳಿ ನಿನ್ನನ್ನ ಕರೆದುಕೊಂಡು ಹೋಗುವ ಸಂದರ್ಭದಲ್ಲಿ ಯಾವ ಪ್ರಶ್ನೆಗಳಿದ್ರು ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ನನ್ನ ಬಗ್ಗೆ ನೀನು ಪೂರ್ತಿಯಾದ ವಿವರವನ್ನ ಅಲ್ಲಿ ತಿಳಿದುಕೊಳ್ಳಬಹುದು ಅಂತ ಪರಮಾತ್ಮ ಹೇಳ್ತಾನೆ. ಮದೀಯಂ ಮಹಿಮಾನಂಚ ಪರಂ ಬ್ರಹ್ಮೇತಿ ಶಬ್ದಿತಂ ವೇತ್ಸ್ಯಸ್ಯನುಗೃಹೀತಂ ಮೇ ಸಂಪ್ರಶ್ನೈರ್ವಿವೃತಂ ಹೃದಯ. ನಿನ್ನ ಹೃದಯದಲ್ಲಿ ಗಟ್ಟಿಯಾಗಿ ನಿಂತಹ ಪ್ರಶ್ನೆಗಳು ನನ್ನ ತತ್ವದ ವಿಷಯವಾಗಿ ಏನಿದ್ರೂ ಕೂಡ ಅಲ್ಲಿ ಕೇಳಬಹುದು, ನಿನ್ನ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ನಾನಲ್ಲಿ ಕೊಡ್ತೇನೆ ಅಂತ ಹೇಳಿದಾಗ ಮುಂದೆ ಏನಾಯ್ತು ಅನ್ನೋದನ್ನ ಶುಕಾಚಾರ್ಯರು ಪರೀಕ್ಷಿತ್ ರಾಜನಿಗೆ ಹೇಳ್ತಾ ಇದ್ದಾರೆ. ಇತ್ತಮಾದಿಶ್ಯ ರಾಜಾನಂ ಹರಿರಂತರಧೀಯತ ಸೋನ್ವೈಕ್ಷತ ತಂ ಕಾಲಂ ಹೃಷೀಕೇಶೋ ಯಮಾದಿಶತ್. ಪರಮಾತ್ಮ ಇಷ್ಟ ಹೇಳಿ ಅಂತರ್ಧಾನನಾಗಿದ್ದಾನೆ. ಸತ್ಯವ್ರತ ರಾಜನಿಗೆ ಯೋಚನೆ ಶುರು ಆಯ್ತು, ಪರಮಾತ್ಮ ಹೇಳಿದ ಕಾಲ ಯಾವಾಗ ಬರುತ್ತೆ ಅಂತ. ನಮಗೆ ಯಾವ್ದಾದ್ರು ಒಂದು ದೊಡ್ಡ ಕಾರ್ಯಕ್ರಮ ಈವೆಂಟ್ ಆಗೋದು ಹತ್ರದಲ್ಲಿದೆ ಅಂತಾದ್ರೆ, ನಾವೇ ಆ ಈವೆಂಟ್ ಅನ್ನು ಆಯೋಜನೆ ಮಾಡಿದ್ದೇವೆ ಅಂತಂದ್ರೆ ಯಾವಾಗ ಆ ಕಾಲ ಬರುತ್ತೋ, ಆ ಸಂದರ್ಭ ಬರೋವರೆಗೂ, ಆ ಕೆಲಸಗಳು ಮುಗಿದು ಹೋಗೋವರೆಗೂ ನಾವು ಮನದಲ್ಲಿ ಬಹಳ ಯೋಚನೆಗಳಲ್ಲಿ ತುಂಬಿಕೊಂಡು ಬಿಟ್ಟಿರತ್ತೆ. ಯಾವಾಗ ಆ ಕಾರ್ಯಕ್ರಮ ಬರುತ್ತೋ ಅಂತ ಬಹಳ ಕಾತರತೆಯಿಂದ ಉತ್ಸುಕತೆಯಿಂದ ಕಾಯ್ತಾ ಇರ್ತೇವಲ್ಲ, ಹಾಗೆ ಇಲ್ಲಿಯೂ ಕೂಡ ಬಹಳ ಉತ್ಸಾಹದಿಂದ ಉತ್ಸುಕತೆಯಿಂದ ಅದಕ್ಕೋಸ್ಕರ ಅಂತ ರಾಜ ಕಾಯ್ತಾ ಇದ್ದಾನೆ. ಕಾಯುವಂತಹ ಸಂದರ್ಭದಲ್ಲಿ ಆಸ್ತಿ ಏನ್ ಮಾಡ್ದ, ಪೂರ್ವಾಭಿಮುಖವಾಗಿ ದರ್ಭೆಗಳನ್ನ ಹಾಸಿಕೊಂಡು ಈಶಾನ್ಯ ದಿಕ್ಕಿಗೆ ಮುಖ ಮಾಡಿಕೊಂಡು ಮತ್ಸ್ಯರೂಪಿಯಾದಂತಹ ಪರಮಾತ್ಮನ ಪಾದಗಳನ್ನು ಮನಸ್ಸಿನಲ್ಲಿ ಗಟ್ಟಿಯಾಗಿ ಧ್ಯಾನ ಮಾಡ್ತಾ ಕುಳಿತುಕೊಳ್ಳುತ್ತಾ ಇದ್ದಾನೆ.
ಆಸ್ತೀರ್ಯ ದರ್ಭಾನ್ ಪ್ರಾಕೂಲಾನ್ ರಾಜರ್ಷಿ ಪ್ರಾಗುದಂಖಃ ನಿಶಸಾದ ಹರೇಃ ಪಾದೌ ಚಿಂತಯನ್ ಮತ್ಸ್ಯ ರೂಪಿಣಃ ತತಃ ಸಮುದ್ರ ಉದ್ವೇಲಃ ಸರ್ವತಃ ಪ್ಲಾವಯನ್ ಮಹೀಂ ವರ್ಧಮಾನೋ ಮಹಾಮೇಘೈಃ ವರ್ಷದ್ಭಿಃ ಸಮದೃಶ್ಯತ. ಈ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಮೋಡಗಳೆಲ್ಲ ಜಗತ್ತನ್ನೇ ಮುಳುಗಿಸಿ ಹಾಕುವಂತಹ ದೊಡ್ಡದಾದಂತಹ ಹನಿಗಳಿಂದ ಇಡೀ ಭೂಮಿಯ ಮೇಲ್ಗಡೆಯಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ನೀರು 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 ಆಗುವ ಹಾಗೆ ಮಾಡಿ ಭೂಮಿ ಎಲ್ಲವೂ ಕೂಡ ಮುಚ್ಚಿ ಹೋಗಬೇಕು. ಅಷ್ಟು ದೊಡ್ಡದಾದಂತಹ ಮಳೆಯನ್ನ ಮೋಡಗಳೆಲ್ಲ ಸುರಿಸ್ತಾ ಇವೆ. ಸಂವರ್ತಕ ಮೋಡಗಳು ಅಂತ ಕರೀತಾರೆ. ಅಂತಹ ಮೋಡಗಳು ಚೆನ್ನಾಗಿ ಮಳೆಯನ್ನು ಸುರಿಸ್ತಾ ಇವೆ. ಇದಾದ್ಮೇಲೆ ಓ ಇದು ಆಗ್ತಾ ಇದೆ ಅಂತಂದ್ರೆ ಹಾಗಾದ್ರೆ ನೌಕೆ ಬರುವಂತಹ ಸಮಯ ಸಮೀಪಿಸಿದೆ ಅಂತ ಸತ್ಯವ್ರತ ರಾಜ ಕಂಡುಕೊಂಡ. ಅದಾದ್ಮೇಲೆ ನಾವೆಗೆಯೂ ಬಂತು, ದೊಡ್ಡದಾದಂತಹ ಹಡಗು ಬಂತು. ಹಡಗು ಬಂದ ತತ್ಕ್ಷಣದಲ್ಲಿ ಎಲ್ಲ ಜ್ಞಾನಿಗಳನ್ನ, ಸಸ್ಯಗಳನ್ನ, ಗಿಡಗಳನ್ನ, ಬಳ್ಳಿಗಳನ್ನ, ಮುಂದಿನ ಸೃಷ್ಟಿಗೆ ಬೇಕಾಗುವ ಎಲ್ಲ ಪದಾರ್ಥಗಳನ್ನು ಕೂಡ ಅದರಲ್ಲಿ ಶೇಖರಿಸಿ ಇಟ್ಟುಕೊಂಡು ಸಪ್ತರ್ಷಿಗಳನ್ನ, ಯಾವ್ಯಾವ ಜ್ಞಾನಿಗಳು ಅಂತಿದ್ದಾರೋ ಅವರನ್ನೆಲ್ಲರನ್ನೂ ಕೂಡ ನೌಕೆಯಲ್ಲಿ ಏರಿಸಿ ನಂತರದಲ್ಲಿ ತಾನೂ ಕೂಡ ಋಷಿಗಳ ಜೊತೆಯಲ್ಲಿ ಆ ನಾವೆಯನ್ನು ಏರ್ತಾ ಇದ್ದಾನೆ. ಧ್ಯಾಯನ್ ಭಗವದಾದೇಶಂ ದದೃಶೇ ನಾವಮಾಗತಾಂ ತಾಮಾರುರೋಹ ವಿಪ್ರೇಂದ್ರೈಃ ಆಯುಧ ಆದಾಯೌಷಧಿ ಆದಾಯೌಷಧಿ ವೀರುಧಃ. ದೊಡ್ಡ ದೊಡ್ಡ ಔಷಧಿಗಳು, ದವಸ ಧಾನ್ಯಗಳು ಏನಿತ್ತು ಇವೆಲ್ಲವನ್ನು ಹಾಕಿಕೊಂಡು ಆ ಸಮುದ್ರವನ್ನು ಏರ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಎಲ್ಲ ರಾಜರು ಕೂಡ, ಅಲ್ಲಿ ಇದ್ದಂತಹ ಎಲ್ಲ ಮುನಿಗಳು ಕೂಡ ರಾಜನನ್ನು ಕೊಂಡಾಡ್ತಾ ಇದ್ದಾರೆ. ನಿನ್ನ ಅನುಗ್ರಹದಿಂದಾಗಿ ನಾವೆಲ್ಲ ಇದರಲ್ಲಿ ಏರಿದ್ದೇವೆ, ನಿನಗೆ ಶ್ರೇಯಸ್ಸಾಗ್ಲಿ ಅಂತ ಅವರೆಲ್ಲ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಪರಮಾತ್ಮನನ್ನು ಧ್ಯಾನ ಮಾಡು, ಬೇರೆ ಯಾರಿಗೂ ಸಿಗದೇ ಇರುವಂತಹ ದೊಡ್ಡ ಸೌಭಾಗ್ಯವನ್ನ ಪರಮಾತ್ಮ ನಿನಗೆ ಕೊಟ್ಟಿದ್ದಾನೆ. ಕೊಟ್ಟ ಈ ಸೌಭಾಗ್ಯವನ್ನ ಬಂದಾಗ ಇದು ಪರಮಾತ್ಮನ ಅನುಗ್ರಹದಿಂದ ಬಂದಿದೆ ಎಂದು ತಿಳಿದು ಪರಮಾತ್ಮನ ಧ್ಯಾನವನ್ನು ಮಾಡು ಅಂತ ಹೇಳ್ತಾ ಇದ್ದಾನೆ. ಅದೇ ಸಂದರ್ಭದಲ್ಲಿ ದೊಡ್ಡ ಹೊಯ್ದಾಟ ಉಂಟಾಗ್ತಾ ಇದೆ. ಬಂಗಾರದ ವರ್ಣವುಳ್ಳಂತಹ ಕೊಂಬಿನ ಮತ್ಸ್ಯಾಕೃತಿಯಲ್ಲಿ ದೊಡ್ಡ ಲಕ್ಷ ಯೋಜನದಷ್ಟು ವಿಸ್ತಾರವಾದಂತಹ ಮತ್ಸ್ಯಾಕೃತಿಯಲ್ಲಿ ಕಾಣಿಸ್ತಾ ಇದೆ. ಅಂತಹ ಮತ್ಸ್ಯಾಕೃತಿಯನ್ನು ನೋಡಿ ಅದಕ್ಕೆ ಹಿಂದೆ ಪರಮಾತ್ಮನೇ ಹೇಳಿದಂತೆ ಹಾವನ್ನೇ ಹಗ್ಗವನ್ನಾಗಿ ಮಾಡಿಕೊಂಡು ಆ ದೊಡ್ಡದಾದಂತಹ ಹಡಗನ್ನ ಪರಮಾತ್ಮನ ಆ ಕೊಂಬಿಗೆ ಕಟ್ತಾ ಇದ್ದಾರೆ. ತಮೂಚುರ್ಮುನಯ ಪ್ರೀತ ರಾಜನ್ ಧ್ಯಾಯಸ್ವ ಕೇಶವನ್. ಮಗು ಯಾವಾಗ್ಲೂ ಆಪತ್ತಿನ ಸಂದರ್ಭದಲ್ಲಿ ಏನೋ ಒಂದು ದೊಡ್ಡ ಸಹಕಾರ ಸಿಕ್ಕಿದೆ ಅಂತಾದಾಗ ಆ ಕ್ಷಣದಲ್ಲಿ ಪರಮಾತ್ಮನ ನೆನಪಿಸಿಕೊಳ್ಬೇಕು. ಆಪತ್ತುಗಳು ಬಂದಾಗ ಆಪತ್ತಿನಿಂದ ಪರಿಹಾರ ಆಯ್ತು ಅಂತಂದು ಹೇಳಿದ್ರೆ ಪರಮಾತ್ಮನನ್ನು ನೆನಪಿಸಿಕೊಳ್ಬೇಕು. ಆಪತ್ತುಗಳು ಬಂದಾಗ, ಪರಿಹಾರವಾದಾಗ, ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಪರಮಾತ್ಮನ ನೆನಪಿರಬೇಕು ಅನ್ನೋದನ್ನ ಋಷಿಗಳು ತಿಳಿಸಿಕೊಡ್ತಾ ಇದ್ದಾರೆ. ರಾಜನ್ ಧ್ಯಾಯಸ್ವ ಕೇಶವಂ ಸವೈನಃ ಸಂಕಟಾದಸ್ಮಾದ್ ವಿನಾಶಂ ಅವಿನಾಶಂ ವಿಧಾಸ್ಯತಿ. ಆ ಪರಮಾತ್ಮನೇ ನಮಗೆ ಈ ಸಂಕಟ ಬರದೇ ಇರೋ ಹಾಗೆ ನಮ್ಮನ್ನ ರಕ್ಷಿಸ್ತಾನೆ ಅಂತ ಹೇಳ್ತಾ ಇದ್ದಾರೆ. ಸೋನುಧ್ಯಾತಸ್ತದಾ ರಾಜ್ಞಾ ಪ್ರಾದುರಾಸೀನ್ ಮಹಾರಣವೇ. ಈ ಸಂದರ್ಭದಲ್ಲೇ ಪರಮಾತ್ಮ ಆ ಮಹಾರಣವದಲ್ಲಿ ಮತ್ಸ್ಯರೂಪದಿಂದಾಗಿ ಪ್ರಾದುರ್ಭೂತನಾಗ್ತಾ ಇದ್ದಾನೆ. ಲಕ್ಷ ಯೋಜನದಷ್ಟು ವಿಸ್ತಾರವಾದಂತಹ ಅವನದ್ದು ರೂಪ ಇದೆ. ಅದರಲ್ಲಿ ಒಂದು ದೊಡ್ಡ ಕೊಂಬಿಗೆ ಈ ಹಡಗಿನ ಒಂದು ಭಾಗವನ್ನ ಕಟ್ಟಿ ಹಾಕ್ತಾ ಇದ್ದಾರೆ. ಸೋನುಧ್ಯಾತಸ್ತದಾ ರಾಜ್ಞಾ ಪ್ರಾದುರಾಸೀನ್ ಮಹಾರಣವೇ ಏಕಶೃಂಗಧರೋ ಮತ್ಸ್ಯೋ ಹೈಮೋ ನಿಯುತ ಯೋಜನಃ ನಿಬಧ್ಯ ನಾವಂ ತಚ್ಛೃಂಗೆ ಯಥೋಕ್ತೋ ಹರಿಣಾ ಪುರಾ ವರತ್ರೇಣಾಹಿನ ತುಷ್ಟಃ ತುಷ್ಟಾವ ಮಧುಸೂದನಂ. ಆ ನೌಕೆಯನ್ನು ಚೆನ್ನಾಗಿ ಹಗ್ಗದಿಂದಾಗಿ ಹಾವನ್ನೇ ಹಗ್ಗವನ್ನಾಗಿ ಮಾಡಿಕೊಂಡು ಕಟ್ತಾ ಇದ್ದಾರೆ. ಅದಾದ್ಮೇಲೆ ಸತ್ಯವ್ರತ ರಾಜ ಪರಮಾತ್ಮನನ್ನ ಸ್ತೋತ್ರ ಮಾಡ್ತಾನೆ. ಸ್ತೋತ್ರ ಮಾಡಿದ ಮೇಲೆ ಪರಮಾತ್ಮ ಅವನಿಗೆ ತತ್ವವನ್ನು ಉಪದೇಶ ಕೊಡ್ತಾನೆ. ಆತ್ಮರಹಸ್ಯ ತತ್ವವನ್ನು ಆ ಸಮುದ್ರದ ಮಧ್ಯದಲ್ಲಿದ್ದುಕೊಂಡು ಶ್ರವಣ ಮಾಡಿದ. ಆ ಶ್ರವಣ ಮಾಡಿದ್ರೆ ಏನು ಫಲ ಸಿಗತ್ತೆ, ಅದನ್ನ ಕೇಳಿದವರಿಗೆ ಹೇಳಿದವರಿಗೆ ಉತ್ತಮವಾದಂತಹ ಗತಿ ಸಿಗತ್ತೆ ಅಂತ ಅದನ್ನ ಹೇಳ್ತಾರೆ. ಆ ಕಥೆಯನ್ನು ಮುಗಿಸಿದ ತತ್ಕ್ಷಣದಲ್ಲಿ ಈ 8ನೇ ಸ್ಕಂದವೂ ಕೂಡ ಸಮಾಪ್ತಿ ಆಗತ್ತೆ. ನಂತರದಲ್ಲಿ 9ನೇ ಸ್ಕಂದ ಪ್ರಾರಂಭವಾಗತ್ತೆ. ಅದರ ಕಥೆಯನ್ನ ಮತ್ತೆ ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಇಂದಿನ ಪಾಠವನ್ನು ಇಷ್ಟಕ್ಕೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಎಲ್ಲರಿಗೂ ನಮಸ್ಕಾರ. ಹರೇ ನಮಃ.
ನಮಸ್ಕಾರ.